ರೈತರ ಕುಲಕ್ಕೆ ಮಾರ್ಗದರ್ಶನ ನೀಡಿದ ಹಾಗೂ ದೇಶಕ್ಕಾಗಿ ತ್ಯಾಗ ಮಾಡಿದ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ಎಂದರೆ ರೈತರಿಗೆ ಒಂದು ರೀತಿಯ ದೊಡ್ಡ ಹಬ್ಬವಾಗಿದೆ ಅಂತ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಬಾಬು ತಿಳಿಸಿದರು. ಟಿಪ್ಪು ಅವರು ನಮ್ಮ ದೇಶಕ್ಕಾಗಿ ತ್ಯಾಗ ಮಾಡಿದ್ದು, ರೈತರ ಕುಲಕ್ಕೆ ರೇಷ್ಮೆಯನ್ನು ತಂದುಕೊಟ್ಟು ರೈತರಿಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ರಂಜಾನ್, ಬಕ್ರೀದ್, ಯುಗಾದಿ, ಕ್ರಿಸ್ಮಸ್ ಹಬ್ಬಕ್ಕಿಂತಲೂ ಟಿಪ್ಪು ಜಯಂತಿಯನ್ನ ಇನ್ನು ಎಲ್ಲಾ ಕಡೆ ರೈತ ಸಂಘದಿಂದ ಆಚರಿಸಬೇಕು. ನಾವು ಇನ್ನು ಮುಂದೆ ರಕ್ಷಣಾ ವೇದಿಕೆ ಸೇರಿದಂತೆ ಎಲ್ಲ ಸಂಘಟನೆ ಸೇರಿ ಈ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಿದ್ದೇವೆ. ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಬಾಬು ಇದನ್ನು ತಿಳಿಸಿದರು.
ರೈತ ಸಂಘ ಜಿಲ್ಲಾಧ್ಯಕ್ಷ ಬಾಬು, ನಮ್ಮ ಸತೀಶ್ ಪಟೇಲ್ ಅವರು, ರಾಜ್ಯ ಸಂಚಾಲಕರು ನಮ್ಮ ಮೊಹಮ್ಮದ್ ಸಾದಿಕ್ ಅವರು, ಇಲ್ಲಿ ಎಲ್ಲ ಸಂಘ ಸಂಸ್ಥೆಯವರು ಸೇರಿದ್ದೀವಿ. ಇವತ್ತೇನಂದ್ರೆ ನಮಗೆ ನಾಡಲ್ಲಿ ಎಲ್ಲ ಹಬ್ಬಗಳು ಬಂದರೆ ಈ ಟಿಪ್ಪು ಜಯಂತಿ ಅಂದರೆ ನಮಗೆ ಒಂದು ರೈತರಿಗೆ ಒಂದು ದೊಡ್ಡ ಹಬ್ಬ ಇದೆ. ಇವತ್ತೇನು ಟಿಪ್ಪು ಸುಲ್ತಾನ್ ಅವರವರು ನಮ್ಮ ದೇಶಕ್ಕೋಸ್ಕರಾಗಿ ತ್ಯಾಗ ಮಾಡಿರೋಂಥವ್ರು ರೈತರನ್ನ ಇವತ್ತು ರೇಷ್ಮೆನ ತಂದು ಕೊಟ್ಟು ಇವತ್ತು ನಾವು ಯುದ್ಧದಲ್ಲಿ ಗೆದ್ದು ಇವತ್ತು ರೈತರ ಕುಲಕ್ಕೆ ಇವತ್ತು ಏನು ನಮ್ಮ ಆರಂಭನ ತೋರಿಸ್ಕೊಟ್ಟಿದ್ದಾರೋ ಅವ್ರಿಗೋಸ್ಕರ ಇವತ್ತು ನಮಗೆ ರಂಜಾನ್ ಹಬ್ಬ, ಬಕ್ರೀದ್ ಹಬ್ಬ, ಉಗಾದಿ ಹಬ್ಬ, ಕ್ರಿಸ್ಮಸ್ ಹಬ್ಬ, ಯಾವುದೇ ಹಬ್ಬಕ್ಕಿಂತನೂ ಹೆಚ್ಚು ನಮಗೆ ಟಿಪ್ಪು ಜಯಂತಿ ಹಬ್ಬನ ಇನ್ಮೇಲೆ ಎಲ್ಲಾ ರಾಜ್ಯದಲ್ಲೂ ಜಿಲ್ಲೆಯಲ್ಲಿ ರೈತ ಸಂಘದಿಂದ ಎಲ್ಲಾ ರಾಜ್ಯದಲ್ಲೂ ನಾವು ಮಾಡಬೇಕು ಅಂತ ನಮ್ಮ ರಾಜ್ಯಾಧ್ಯಕ್ಷರು ಕೋಡಹಳ್ಳಿ ಚಂದ್ರಶೇಖರ್ ನಮಗೆ ಹೇಳ್ ಕಳಿಸಿದ್ರು. ಆಮೇಲೆ ಎಲ್ಲ ಒಂದು ಜಿಲ್ಲೆನೂ ಬಿಡ್ದಂಗೆ ಎಲ್ಲಾ ಜಿಲ್ಲೆಯಲ್ಲೂ ಇವತ್ತು ಹಬ್ಬನ ಆಚರಿಸ್ಬೇಕು ಅಂತ ಹೇಳಿ ನಮ್ಮನ್ನ ಹೇಳ್ ಕಳಿಸಿ ಇವತ್ತು ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ನೀವು ಪರ್ಸು ಇವತ್ತು ಅರ್ಜೆಂಟ್ ಇರೋದ್ರ ಕಾರಣದಿಂದ ಒಂದು ಸ್ವಲ್ಪ ನಾವು ಮಾತಾಡಿ ಹೇಳ್ತಿದ್ವಿ. ನಮಗೆ ಕರ್ನಾಟಕದಲ್ಲಿ ನಾವು ಯಾರುವೇ ಟಿಪ್ಪು ಜಯಂತಿನ ಕೇಳಿರ್ಲಿಲ್ಲ. 2013ಕ್ಕೆ ನೀವು ಟಿಪ್ಪು ಜಯಂತಿನ ಸ್ಟಾರ್ಟ್ ಮಾಡಿದ್ರಿ. ಸ್ಟಾರ್ಟ್ ಮಾಡಾದ್ಮೇಲೆ ಇವತ್ತು ಸರ್ಕಾರ ನಿಮಗೆ ಬಂದು 2.5 ವರ್ಷ ಆದ್ರೂ ನಮಗೆ ಟಿಪ್ಪು ಜಯಂತಿನ ನೀವು ಆಚರಿಸೋಕ್ಕೆ ಇವತ್ತು ನಿಮಗೆ ಘೋಷಣೆ ಮಾಡೋಕ್ಕಾಗಿಲ್ಲ ಇನ್ನು. ಆಮೇಲೆ ನಿಮಗೆ ಯಾರೇ ಒಂದು ಭೂಸ್ವಾಧೀನ ಕಾಯ್ದೆನ ಜಾರಿ ಮಾಡಿರಂತಾರೋ, ಆ ಏನ್ ಮಾಡಿದ್ರು ಭೂಸ್ವಾಧೀನ ಕಾಯ್ದೆನ, ಆ ಕಾಯ್ದೆನ ನೀವು ವಾಪಸ್ ತೆಗಿಯಕ್ಕಾಗಿಲ್ಲ ನಿಮ್ಮ ಕೈಲಿ. ನೀವು ರಜಾ ಕೊಟ್ರೆ ಎಷ್ಟು, ಕೊಟ್ರೆ ಬಿಟ್ರೆ ಎಷ್ಟು, ನಮ್ಮ ಮನಸ್ಸಲ್ಲಿ ಇವತ್ತು ಟಿಪ್ಪು ಸುಲ್ತಾನ್ ನಮ್ಮ ಶರೀರದಲ್ಲಿದ್ದಾರೆ, ನಮ್ಮ ಮನಸ್ಸಲ್ಲಿದ್ದಾರೆ. ಯಾರು ಏನ್ ರಜಾ ಕೊಟ್ರೆ ಏನು, ನಮಗೆ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಯಾವುದೇ ಜಯಂತಿ ಬಂದ್ರು 1 ಗಂಟೆ ಕೆಲಸನ ಜಾಸ್ತಿ ಮಾಡಿ ಅಂತ ನಮಗೆ ಹೇಳಿರೋಂಥವ್ರು, ರೈತರನ್ನ ಇವತ್ತು ಯಾವುದೇ ಕೆಲಸ ಮಾಡಿದ್ರು ಸೇವೆ ಮಾಡಿ ಅಂತ ಹೇಳಿರೋದು. ನೀವು ಇಷ್ಟು ವರ್ಷ ಆದ್ರೂ ನಿಮಗೆ ತಾಕತ್ತಿಲ್ಲಂಗಾಗಿದೆ. ಆದ್ರೂ ನಾವು ಇನ್ಮೇಲೆ ಕರ್ನಾಟಕ ರಾಜ್ಯ ರೈತ ಸಂಘ ಆಗಲಿ, ಯಾವುದೇ ಸಂಘಟನೆಯವರು, ನಾವು ರಕ್ಷಣಾ ವೇದಿಕೆಯವರಾಗಲಿ, ಎಲ್ಲ ಸಂಘ ಸಂಸ್ಥೆಯವ್ರನ್ನ ಸೇರಿ ಇನ್ಮೇಲೆ ನಮ್ಮ ಹಬ್ಬನ ಇದು ಜೋರಾಗಿ ಹಬ್ಬನ ನಾವು ಮಾಡ್ತೀವಿ ಅಂತ ಹೇಳ್ತಾ ನಾವು ಟಿಪ್ಪು ಸುಲ್ತಾನ್ ಅವರ ಟಿಪ್ಪು ಹಜರತ್ ಬಗ್ಗೆ ನಾವು ಎರಡು ಮಾತಾಡ್ಕೊಟ್ರೆ ಅದಕ್ಕೆ.
ಇಲ್ಲಿ ನಮ್ಮ ಜಿಲ್ಲಾ ರಾಜ್ಯ ಸಂಚಾಲಕ ಆಗಿರೋರಂತ ನಮ್ಮ ಮೊಹಮ್ಮದ್ ಸಾದಿಕ್ ಅವರು ಇದ್ದಾರೆ. ಜಿಲ್ಲಾ ಅಧ್ಯಕ್ಷ, ಜಿಲ್ಲಾ ಕಾರ್ಯದರ್ಶಿ ಆಗಿರೋಂಥ ವಿಠಲ್ ಇದ್ದಾರೆ. ಆಮೇಲೆ ನಮ್ಮ ಜಯಣ್ಣ ಅವರು ಇದ್ದಾರೆ. ಆಮೇಲೆ ನಮ್ಮ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿರೋಂಥ ನಮ್ಮ ಸತೀಶ್ ಪಟೇಲ್ ಇದ್ದಾರೆ. ಆಮೇಲೆ ನಮ್ಮ ಟಿಪ್ಪು ಸಂಘದವರು ಮುಬಶೀರ್ ಇದ್ದಾರೆ. ಆಮೇಲೆ ಅನ್ಸರ್ ಅನ್ನೋರು ಇದ್ದಾರೆ. ನಮ್ಮ ಜನಪ್ರಿಯ ಮಾಜಿ ಕೌನ್ಸಿಲರ್ ಆಗಿರೋಂಥ ನಮ್ಮ ಮದನ್ ಸಾಹೇಬ್ರು ಇದ್ದಾರೆ, ಅದೇ 17ನವರು ಏಜಾಜ್ ಪಾಷಾ ಅಂತ. ಆಮೇಲೆ ನಯಾಜ್, ಸುಹೀಲ್, ಶಬ್ಬೀರು, ಆಮೇಲೆ ಇತರ ಮುಖಂಡರುಗಳು ಇದೀವಿ.
ಇದೇ ವೇಳೆ ಕಾರ್ಯಕ್ರಮದಲ್ಲಿ ಕರವೇ ಜಿಲ್ಲಾಧ್ಯಕ್ಷ ಸತೀಶ್ ಪಟೇಲ್, ಟಿಪ್ಪು ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ಮುಬಶೀರ್ ಅಹಮದ್, ರೈತ ಸಂಘದ ಮುಖಂಡ ಮೊಹಮ್ಮದ್ ಸಾದಿಕ್, ಜಿಲ್ಲಾ ಕಾರ್ಯದರ್ಶಿ ವಿಠಲ್ ಜಯಣ್ಣ, ಅನ್ಸರ್, ನಗರಸಭೆ ಮಾಜಿ ಸದಸ್ಯ ಎಜಾಜ್ ಪಾಷಾ, ನಯಾಜ್, ಸುಹೀಲ್, ಶಬೀರ್ ಇತರರು ಉಪಸ್ಥಿತರಿದ್ದರು.